ಕರ್ನಾಟಕದ ಎಲ್ಲ ನನ್ನ ಆತ್ಮೀಯ ಸಮಸ್ತ ಸ್ಪರ್ಧಾ ಬಳಗಕ್ಕೆ ಸಾರ್ಟ್ GK ವಿಶೇಷ ತರಗತಿಗೆ ಆತ್ಮೀಯ ಸ್ವಾಗತ. ಸೊ ಇವತ್ತಿನ ಈ ಒಂದು ತರಗತಿಯಲ್ಲಿ ಪ್ರಮುಖವಾಗಿ ನಾವು ಕನ್ನಡ ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟ ಹಾಗೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಏನಿದ್ದಾರೆ, ಸೊ 8 ಮಂದಿ ಕನ್ನಡ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರನ್ನು ನಾವು ನೋಡ್ತಾ ಹೋಗ್ತೀವಿ. ಅದರಲ್ಲಿ ಪ್ರಮುಖವಾಗಿ ಈ ಒಂದು ವಿಡಿಯೋದಲ್ಲಿ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕುವೆಂಪುರವರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ತರಗತಿ ಬಹಳ ಇಂಟ್ರೆಸ್ಟ್ ಇರ್ತದ, ಕೊನೆಯ ತನಕ ನೋಡಿ, ಮಿಸ್ ಮಾಡಬೇಡಿ. ಓಕೆ, ಸೊ ಇದು ನಿಮ್ಗೆ ಕಡ್ಡಾಯ ಕನ್ನಡ ಪತ್ರಿಕೆಗೆ ಬಹಳ ವೆರಿ ಇಂಪಾರ್ಟೆಂಟ್ ಆದಂತ ಕಾನ್ಸೆಪ್ಟ್. ಸೊ ಇಲ್ಲಿ ಮೊದಲನೇದಾಗಿ ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇವರ ಕಾಲಾವಧಿ 1904ರಿಂದ 1967. ಸೊ ಇನ್ನು ಇವರ ಬಗ್ಗೆ ನಾವು ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಯಾವೆಲ್ಲ ವಿಚಾರಗಳನ್ನ ತಿಳ್ಕೊತಾ ಹೋಗ್ಬೇಕು. ಸೊ ಇವರು ಪೂರ್ಣ ಹೆಸರು ಏನಪ್ಪಾ ಅಂದ್ರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಮತ್ತೆ ಅವರು ಮೂಲತಃ ಯಾವ ಜಿಲ್ಲೆಯವರು ಅಂತ ಹೇಳಿ ಕೇಳಿದಾಗ ಚಿಕ್ಕಮಗಳೂರು ಜಿಲ್ಲೆಯವರು. ಓಕೆ, ಸೊ ಯಾವ ಜಿಲ್ಲೆಯವರು? ಚಿಕ್ಕಮಗಳೂರು ಜಿಲ್ಲೆಯವರು ಮೂಲತಃ. ಸೊ ಅದೇ ರೀತಿ ಇವರು ಬೆಳೆದದ್ದೆಲ್ಲ ಶಿವಮೊಗ್ಗ ಜಿಲ್ಲೆಯೊಳಗ, ಅದನ್ನು ಮುಂದೆ ನೋಡುವ. ತಂದೆ ವೆಂಕಟಪ್ಪ ಗೌಡ ಮತ್ತು ತಾಯಿ ಸೀತಮ್ಮ ಅಂತ ಹೇಳಿ. ಸೊ ಇನ್ನು ನೆಕ್ಸ್ಟ್ ಇವರು ಮೊದಲನೇದಾಗಿ ಎಲ್ಲಿ ಮಾನಸ ಗಂಗೋತ್ರಿಯನ್ನ ಆರಂಭ ಮಾಡ್ತಾರೆ. ಇವರು ಪ್ರಮುಖವಾಗಿ ಮೈಸೂರಿನಲ್ಲಿ MA ಪದವಿಯನ್ನು ವ್ಯಾಸಂಗ ಮಾಡ್ತಾರೆ ಮತ್ತು ಮೈಸೂರು ವಿಶ್ವವಿದ್ಯಾಲಯದೊಳಗ ಕನ್ನಡ ವಿಭಾಗದಲ್ಲಿ ಅಧ್ಯಾಪಕರಾಗಿ ಕೆಲಸವನ್ನ ಮಾಡಿ ಕೊನೆಯ ವರ್ಷದೊಳಗ ಮಾನಸ ಗಂಗೋತ್ರಿಯನ್ನ ಇವರು ಆರಂಭ ಮಾಡ್ತಾರೆ. ವೆರಿ ಇಂಪಾರ್ಟೆಂಟ್, ಇದು ಪ್ರಶ್ನೆ ಆಗ್ತದೆ, ಮಾನಸ ಗಂಗೋತ್ರಿಯನ್ನ ಆರಂಭ ಮಾಡಿದ್ದು ಯಾರು ಅಂತ ಹೇಳಿ. ಸೊ ಮತ್ತೆ 1922, 1922ರಲ್ಲಿ ಇವರ ಮೊದಲ ಇಂಗ್ಲಿಷ್ ಪದ್ಯಗಳ ಸಂಕಲನ, ವೆರಿ ಇಂಪಾರ್ಟೆಂಟು, ಇವರ ಮೊದಲ ಇಂಗ್ಲಿಷ್ ಪದ್ಯಗಳ ಸಂಕಲನ ಬಿಗಿನರ್ಸ್ ಮ್ಯೂಸ್ ಅನ್ನುವಂಥದ್ದು ಪ್ರಕಟ ಆಗ್ತದೆ. ಯಾವುದು? ಬಿಗಿನರ್ಸ್ ಮ್ಯೂಸ್ ಎನ್ನುವಂಥದ್ದು ಮೊದಲ ಒಂದು ಇಂಗ್ಲಿಷ್ ಕವನ ಪದ್ಯಗಳ ಒಂದು ಸಂಕಲನ ಪ್ರಕಟ ಆಗ್ತಕ್ಕಂಥದ್ದು. ಸೊ ಆ ಒಂದು ಸಂದರ್ಭದಲ್ಲಿ ಇವರಿಗೆ ಇದ್ದ ಮೊದಲ ಕಾವ್ಯನಾಮ ಏನು ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾರೆ. ಸೊ ಆಗ ಇವರಿಗೆ ಇದ್ದಂತ ಮೊದಲ ಕಾವ್ಯನಾಮ ಏನಪ್ಪಾ ಅಂದ್ರ, ಸೊ ಇವರ ಕಾವ್ಯನಾಮ ಕಿಶೋರ ಚಂದ್ರವಾಣಿ ಅಂತ ಹೇಳಿ. ಏನಂತ? ಕಿಶೋರ ಚಂದ್ರವಾಣಿ. ಯಾರ ಕಾವ್ಯನಾಮ ಅಂತ ಹೇಳಿ ಕೇಳ್ತಾ ಹೋಗ್ತಾರೆ. ಕಿಶೋರ ಚಂದ್ರವಾಣಿ ಎನ್ನುವಂಥದ್ದು ಯಾರ ಕಾವ್ಯನಾಮ ಅಂದ್ರೆ ಕುವೆಂಪುರವರಿಗೆ ಇದ್ದಂತ ಒಂದು ಕಾವ್ಯನಾಮ. ಕ್ಲಿಯರಾ? ಸೊ ಅಂಡ್ then next ಕುವೆಂಪುರವರ ಇದ್ದಂತಹ ಇಂಗ್ಲಿಷ್ ವ್ಯಾಮೋಹವನ್ನ ಬಿಡಿಸಿ ಇವರಿಗೆ ಕನ್ನಡದಲ್ಲಿ ಬರೆಯುವಂತೆ ಪ್ರೇರೇಪಣೆಯನ್ನ ಮಾಡಿದಂತವ್ರು ಯಾರಂದ್ರೆ ಜೇಮ್ಸ್ ಕಸಿನ್ಸ್ ಅಂತ ಹೇಳಿ ಬರ್ತಾರ. ಇದು ಕೂಡ ವೆರಿ ಇಂಪಾರ್ಟೆಂಟ್. ಜೇಮ್ಸ್ ಕಸಿನ್ಸ್ ಎನ್ನುವಂತವ್ರು ಇಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರ. ಸೊ ಇವರು ಮೂಲತಃ ಒಬ್ಬ ಐರಿಷ್ ಕವಿ. ಓಕೆ, ಸೊ ಇವರೊಬ್ರು ಐರಿಷ್ ಕವಿ ಆಗಿದ್ದಂಥದ್ದು. ಅಂಡ್ then next ಇವರ ಕವನ ಸಂಕಲನಗಳು ಯಾವ್ದ್ಯಾವ್ದಿದೆ?
ಕುವೆಂಪುರವರ ಕವನ ಸಂಕಲನಗಳು ಯಾವ್ದ್ಯಾವ್ದಿದ್ದಾವ, ಇದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಇಲ್ಲಿ ಮೊದಲನೇದಾಗಿ 1924ರಲ್ಲಿ, ಯಾವಾಗ? 1924ರಲ್ಲಿ ಅಮಲನ ಕತೆ, ವೆರಿ ಇಂಪಾರ್ಟೆಂಟ್ ಇದು. ಯಾವುದು? ಅಮಲನ ಕಥೆ ಎನ್ನುವಂಥದ್ದು. ಸೊ ಈ ಅಮಲನ ಕಥೆ ಕವನ ಸಂಕಲನ ಇವರ ಮೊದಲ ಕನ್ನಡ ಕೃತಿ, ಇವರ ಮೊದಲ ಕನ್ನಡ ಕೃತಿ ಅಂತ ಹೇಳಿ ಕರ್ಸ್ಕೊತಾ ಹೋಗ್ತದ ಅಮಲನ ಕಥೆ ಎನ್ನುವಂಥದ್ದು. ಜೊತೆಗೆ ಪ್ರೇಮ ಕಾಶ್ಮೀರ, ಇದು ಕೂಡ ವೆರಿ ಇಂಪಾರ್ಟೆಂಟ್, ಇದನ್ನು ಕೂಡ ಪ್ರಶ್ನೆಯನ್ನ ಮಾಡ್ತಾನ. ಪ್ರೇಮ ಕಾಶ್ಮೀರ ಎನ್ನುವಂಥದ್ದು ಯಾರ ಕವನ ಸಂಕಲನ ಅಂತ ಹೇಳಿ. ಅದನ್ನ ಬಿಟ್ರೆ ಜೇನಾಗುವೆ ಮತ್ತೆ ಚಂದ್ರಮಂಚಕ್ಕೆ ಬಾಚಕೋರಿ, ಇದು ಕೂಡ ಬಹಳ ವೆರಿ ಇಂಪಾರ್ಟೆಂಟ್ ಆದಂಥದ್ದು. ಯಾವುದು? ಚಂದ್ರಮಂಚಕ್ಕೆ ಬಾಚಕೋರಿ ಎನ್ನುವಂಥದ್ದು ಇದೆಯಲ್ಲ, ಚಂದ್ರಮಂಚಕ್ಕೆ ಬಾಚಕೋರಿ ಎನ್ನುವಂಥದ್ದು, ಇದು ಕೂಡ ಇವ್ರದ ಕವನ ಸಂಕಲನ ಐತಿ. ಸೊ ಇದು ವೆರಿ ಇಂಪಾರ್ಟೆಂಟ್ ಆಗಿ ನೀವು ನೆನ್ಪಿಟ್ಕೊಳ್ಬೇಕಾದಂತ ಒಂದಷ್ಟು ಕವನ ಸಂಕಲನಗಳು. ಮತ್ತ ಕನ್ನಡ ಕಾವ್ಯಾಂಜಲಿ ಎನ್ನುವಂಥದ್ದು ಕೂಡ ಇವರದೇನೆ ಅದು. ಯಾವುದು? ಕನ್ನಡ ಕಾವ್ಯಾಂಜಲಿ ಎನ್ನುವಂಥದ್ದು ಯಾರ ಒಂದು ಕಾವ್ಯ ಸಂಕಲನ ಅಂದಾಗ ಅದು ಕೂಡ ಕುವೆಂಪುರವರ ಕಾವ್ಯ ಸಂಕಲನ ಇದೆ. ಇದು ಪ್ರಮುಖವಾಗಿ ಕವನ ಸಂಕಲನಗಳ ವಿಭಾಗದೊಳಗಾಯ್ತು. ಅಂಡ್ then next ನಾಟಕಗಳು. ಕುವೆಂಪುರವರಿಂದ ರಚನೆ ಆಗಿರ್ತಕ್ಕಂಥ ನಾಟಕಗಳು ಯಾವ್ದಿದ್ದಾವ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದಾಗ, ಇವರು BA ಅನ್ನು ಓದ್ತಾ ಇರ್ಬೇಕಾದ್ರೆ, ಅಂದ್ರೆ ಬ್ಯಾಚುಲರ್ ಆಫ್ ಆರ್ಟ್ಸ್ ಅನ್ನು ಮಾಡ್ತಾ ಇರ್ಬೇಕಾದಂತ ಸಂದರ್ಭದೊಳಗೇನೆ ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಎನ್ನುವಂಥದ್ದು, ಬೊಮ್ಮನಹಳ್ಳಿ ಕಿಂದರಿ ಜೋಗಿ ವೆರಿ ಇಂಪಾರ್ಟೆಂಟ್ ಇದು. ಬೊಮ್ಮನಹಳ್ಳಿ ಕಿಂದರಿ ಜೋಗಿ ಎನ್ನುವಂಥದ್ದು ಒಂದು ನಾಟಕ ಪ್ರಕಾರ. ಇದನ್ನ ರಚನೆಯನ್ನ ಮಾಡಿದಂತವ್ರು ಯಾರಪ್ಪ ಅಂದ್ರ ಕುವೆಂಪುರವರು. ಅರ್ಥ ಆಗ್ತಿದ್ಯಾ? ಸೊ ಇದು ಪ್ರಕಟ ಆಗ್ತದ. ಅದೇ ರೀತಿ ನೆಕ್ಸ್ಟ್ ಬೆರಳಿಗೆ ಕೊರಳ್, ಯಾವುದು? ಬೆರಳಿಗೆ ಕೊರಳ್, ಇದು ಕೂಡ ಒಂದು ನಾಟಕ ಪ್ರಕಾರ, ಬೆರಳಿಗೆ ಕೊರಳ್ ಎನ್ನುವಂಥದ್ದು. ಮತ್ತೆ Shudra Tapasvi, most important, most of the time repeat ಆಗಿರ್ತಕ್ಕಂಥದ್ದು. ಶೂದ್ರ ತಪಸ್ವಿ ಯಾರ ಒಂದು ನಾಟಕ ಅಂದ್ರೆ ಇದು ಕೂಡ ಕುವೆಂಪುರವರಿಂದ ರಚನೆ ಆಗಿರ್ತಕ್ಕಂಥದ್ದು. ಜಲಗಾರ, ಸೊ ಇದು ಕೂಡ ಬಹಳ ವೆರಿ ಇಂಪಾರ್ಟೆಂಟ್, ಜಲಗಾರ ಎನ್ನುವಂಥದ್ದು. ಮತ್ತೆ ರಕ್ತಾಕ್ಷಿ, ಇದು ಕೂಡ most of the time repeat ಆಗೈತಿ, ರಕ್ತಾಕ್ಷಿ ಎನ್ನುವಂಥದ್ದು. ಸೊ ಮತ್ತೆ ಯಮನ ಸೋಲು ಯಾರ ನಾಟಕ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ದೆ SDA ದೊಳಗ. ಯಮನ ಸೋಲು ಯಾರ ನಾಟಕ ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ದ. ಸೊ ಅದನ್ನ ಬಿಟ್ರ ಸಾಕಷ್ಟು ಬಾರಿ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥದ್ದು ಆ ಚಂದ್ರಹಾಸ. ಸೊ ಇದು ಯಾರ ನಾಟಕ ಪ್ರಕಾರ, ಯಾರ ಇಂದ ರಚನೆ ಆಗಿರ್ತಕ್ಕಂಥ ನಾಟಕ? ಇದು ಪ್ರಮುಖವಾಗಿ ಕುವೆಂಪುರವರಿಂದ ರಚನೆ ಆಗಿರುವಂತ ನಾಟಕಗಳು. ಓಕೆನಾ? ಸೊ ಅಂದೇನೆ ನೆಕ್ಸ್ಟ್ ಕಥಾ ಸಂಕಲನ. ಕಥಾ ಸಂಕಲನಗಳು ಯಾವ್ದಾವ್ದಿದ್ದಾವ ಕುವೆಂಪುರವರದು? ಕಥಾ ಸಂಕಲನ ಅಥವಾ ಪ್ರಬಂಧ, ಹೌದಾ? ಪ್ರಬಂಧ ಅಂತೇಳಿ ಕರಿತಾ ಹೋಗ್ತೀವಿ. ಯಾವ್ದಾವ್ದು ರಚನೆ ಆಗಿರ್ತಕ್ಕಂಥದ್ದು? ಇಲ್ಲಿ ಪ್ರಮುಖವಾಗಿ ನನ್ನ ದೇವರು ಇವರಿಂದ ರಚನೆ ಆಗಿರ್ತಕ್ಕಂತಹ ಕಥಾ ಸಂಕಲನಗಳು ನನ್ನ ದೇವರು, ಸನ್ಯಾಸಿ, ಸನ್ಯಾಸಿ ಮತ್ತೆ ಇತರೆ ಕಥೆಗಳು, ಸನ್ಯಾಸಿ ಮತ್ತು ಇತರೆ ಕಥೆಗಳು ಎನ್ನುವಂಥದ್ದು ಕೂಡ ಇವರಿಂದ ರಚನೆಯಾಗಿರ್ತಕ್ಕಂತಹ ಕಥಾ ಸಂಕಲನಗಳಿದ್ದಾವ. ಅಂಡ್ then next ಮಹಾಕಾದಂಬರಿಗಳು ಅಂತ ಹೇಳಿ ಬರ್ತಾವ, ಕುವೆಂಪುರವರಿಂದ ರಚನೆಯಾಗಿರ್ತಕ್ಕಂತಹ ಮಹಾಕಾದಂಬರಿಗಳು. ಯಾಕೆ ನಾನು ಇವುಗಳನ್ನ ನಿಮಗೆ ಡಿವೈಡ್ ಮಾಡಿ ಮಾಡಿ ಹೇಳ್ತಾ ಇದ್ದೀನಿ ಅಂದ್ರ, ಸೊ ಅಲ್ಲಿ ಆಪ್ಷನ್ ಗಳನ್ನ ಆಡ್ ಮಾಡುವಂತ ಸಾಧ್ಯತೆ ಬಹಳ ಹೆಚ್ಚಿಗೆ ಇರ್ತಾವ. ಮಹಾಕಾದಂಬರಿಗಳು ಅಂತ ಹೇಳಿ ತೆಗೆದುಕೊಂಡಾಗ ಅದರಲ್ಲಿ ಕಾನೂರು ಹೆಗ್ಗಡತಿ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಯಾವುದು? ಕಾನೂರು ಹೆಗ್ಗಡತಿ. ಸೊ ಇದೊಂದು ಮಹಾ ಕಾದಂಬರಿ, ಅರ್ಥ ಆಗ್ತಿದೆಯಾ? ಸೊ ಅಂದ್ರೆ ಇಲ್ಲಿ ಪ್ರಮುಖವಾದ ಪಾತ್ರ ಯಾವ್ದಪ್ಪ ಅಂದ್ರ ಹೂವಯ್ಯ ಎನ್ನುವಂಥದ್ದು ಒಂದು ಪ್ರಮುಖ ಪಾತ್ರ ಇಲ್ಲಿ.
ಅರ್ಥ ಆಗ್ತಿದೆಯಾ? ಹೂವಯ್ಯ ಎನ್ನುವಂಥದ್ದು ಪ್ರಮುಖ ಒಂದು ಪಾತ್ರ ಬರ್ತದೆ, ಅದ್ರ ಬಗ್ಗೆ ಮುಂದೆ ನೋಡುವ. ಸೊ ಅಂಡ್ then next ಮಲೆಗಳಲ್ಲಿ ಮದುಮಗಳು, ವೆರಿ ಇಂಪಾರ್ಟೆಂಟ್, ಇದು ಕೂಡ ವೆರಿ ಇಂಪಾರ್ಟೆಂಟ್. ಯಾವುದು? ಮಲೆಗಳಲ್ಲಿ ಮದುಮಗಳು ಎನ್ನುವಂಥದ್ದು. ಕ್ಲಿಯರಾ? ಸೊ ಇವೆರಡು ಕೂಡ ಪ್ರಮುಖವಾದ ಮಹಾ ಕಾದಂಬರಿಗಳು ಅಂತ ಹೇಳಿ ಕರೆಸ್ಕೊತಾ ಹೋಗ್ತಾವ. ನೆಕ್ಸ್ಟ್ ಕುವೆಂಪುರವರು ಒಂದಷ್ಟು ವಿಮರ್ಶೆ ಅಥವಾ ಕಾವ್ಯ ಮೀಮಾಂಸೆಗಳನ್ನು ಕೂಡ ರಚನೆ ಮಾಡಿದ್ದಾರೆ. ವಿಮರ್ಶೆ ಅಥವಾ ಕಾವ್ಯ ಮೀಮಾಂಸೆಗಳು. ಸೊ ಯಾವ್ದ್ಯಾವ್ದಿದ್ದಾವ ಇವುಗಳು? ಸೊ ಇಲ್ಲಿ ಮೊದಲನೇದಾಗಿ ನಾವು ಕಾವ್ಯ ವಿಹಾರ, ತಪೋನಂದನ, ವಿಭೂತಿ ಪೂಜೆ, ದ್ರೌಪದಿಯ ಶ್ರೀಮುಡಿ. ಸೊ ಇವು ಪ್ರಮುಖವಾಗಿ ಇವರಿಂದ ರಚನೆಯಾಗಿರ್ತಕ್ಕಂಥವು. ನೆಕ್ಸ್ಟ್ ಜೀವನ ಚರಿತ್ರೆಗಳು. ಸೊ ಇವರು ಯಾರ ಯಾರ ಜೀವನ ಚರಿತ್ರೆಗಳ ಕುರಿತು ಕೃತಿಗಳನ್ನ ರಚನೆಯನ್ನು ಮಾಡಿದ್ದಾರ? ಸೊ ಇಲ್ಲಿ ಶ್ರೀ ರಾಮಕೃಷ್ಣ ಪರಮಹಂಸರು, ಶ್ರೀ ರಾಮಕೃಷ್ಣ ಪರಮಹಂಸರ ಆ ಜೀವನ ಕುರಿತು ಇವರು ಜೀವನ ಚರಿತ್ರೆಯನ್ನ ಬರೆದಿದ್ದಾರೆ. ಅದೇ ರೀತಿ ಸ್ವಾಮಿ ವಿವೇಕಾನಂದರ ಕುರಿತ ಒಂದು ವಿಚಾರಗಳನ್ನು ಕೂಡ ಇವರು ಬರೆದಿದ್ದಾರೆ. ನೆಕ್ಸ್ಟ್ ಇನ್ನು ಅನುವಾದ ಗ್ರಂಥಗಳು ಅಂತ ಹೇಳಿ ಬರ್ತಾವ. ಸೊ ಯಾವ ಯಾವ ಅನುವಾದ ಗ್ರಂಥಗಳನ್ನ ಕುವೆಂಪುರವರು ರಚನೆಯನ್ನ ಮಾಡಿದ್ದಾರೆ? ಸೊ ಅದರಲ್ಲಿ ವೇದಾಂತ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಓಕೆ, ಸೊ ಮತ್ತೆ ಜನಪ್ರಿಯ ವಾಲ್ಮೀಕಿ ರಾಮಾಯಣ ಅಂತ ಹೇಳಿ, ಜನಪ್ರಿಯ ವಾಲ್ಮೀಕಿ ರಾಮಾಯಣ ಅಂತ ಹೇಳಿ ಬರ್ತದ. ಸೊ ಇದು ಕೂಡ ಅನುವಾದ ಗ್ರಂಥ. ಓಕೆನಾ? ಅಂಡ್ then ಮಹಾಕಾವ್ಯ ಅಂತ ಹೇಳಿ ಬರ್ತದ. ಸೊ ಮಹಾಕಾವ್ಯ, ಯಾವ ಮಹಾಕಾವ್ಯವನ್ನ ಕುವೆಂಪುರವರು ರಚನೆಯನ್ನ ಮಾಡಿದ್ದಾರ? Shri Ramayana Darshanam, the very important concept, Shri Ramayana Darshanam. So ಈ ಶ್ರೀ ರಾಮಾಯಣ ದರ್ಶನಂ ಎನ್ನುವಂಥದ್ದು ಒಂದು ಮಹಾಕಾವ್ಯ. ಸೊ ಈ ಮಹಾಕಾವ್ಯಕ್ಕೇನೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ಎಷ್ಟರೊಳಗ? 1967ರಲ್ಲಿ. ಹೌದಾ? ಸೊ ಮಹಾಕಾವ್ಯ. ಅಂಡ್ then ಖಂಡಕಾವ್ಯ ಅಂತ ಹೇಳಿ ಕೂಡ ರಚನೆ ಆಗ್ತದ ಒಂದು. ಸೊ ಇವರಿಂದ ರಚನೆ ಆಗಿರ್ತಕ್ಕಂಥ ಖಂಡಕಾವ್ಯ, ಎದಕ್ಕಂದ್ರ ಕೃತಿಯನ್ನು ಕೊಟ್ಟು ಇದು ಯಾವ ಪ್ರಕಾರದ್ದು ಅಂತ ಹೇಳಿ ಕೇಳಬಹುದು. ಚಿತ್ರಾಂಗದ ಎನ್ನುವಂಥದ್ದು ವೆರಿ ಇಂಪಾರ್ಟೆಂಟ್. ಯಾವುದು? ಚಿತ್ರಾಂಗದ ಎನ್ನುವಂಥದ್ದು ಒಂದು ಖಂಡಕಾವ್ಯ ಐತಿ. ಸೊ ಇದರ ವಿಶೇಷತೆ ಏನಪ್ಪಾ ಅಂದ್ರ ಹೊಸ ಛಂದಸ್ಸನ್ನ ಬಳಕೆ ಮಾಡಿಕೊಂಡು ಇದನ್ನ ರಚನೆ ಮಾಡಿರ್ತಕ್ಕಂಥದ್ದು. ಅರ್ಥ ಆಗ್ತಿದ್ಯಾ? ಹೊಸ ಛಂದಸ್ಸನ್ನ ಬಳಕೆ ಮಾಡಿಕೊಂಡು ಇದನ್ನ ರಚನೆಯನ್ನ ಮಾಡಿರ್ತಕ್ಕಂಥದ್ದು. ಮತ್ತೆ ಕುವೆಂಪುರವರ ಆತ್ಮಕತೆ. ಸೊ ಕುವೆಂಪುರವರ ಆತ್ಮಕತೆ ಯಾವ್ದಪ್ಪಾ ಅಂದ್ರೆ ನೆನಪಿನ ದೋಣಿಯಲ್ಲಿ. ನೆನಪಿನ ದೋಣಿಯಲ್ಲಿ ಯಾರ ಆತ್ಮಕತೆ ಅಂತ ಹೇಳಿ ಕೇಳ್ತಾನ. ಸೊ ಇದು ಕುವೆಂಪುರವರ ಒಂದು ಆತ್ಮಕತೆ ಇದೆ. ಕ್ಲಿಯರಾ? ಸೊ ಅಂಡ್ then ಬಿರುದುಗಳು, ಯಾವ ಯಾವ ಬಿರುದುಗಳು ಇವರಿಗೆ ಇದ್ವು ಮತ್ತೆ ಯಾವ ಯಾವ ಪ್ರಶಸ್ತಿಗಳನ್ನ ಇವರು ಪಡೆದುಕೊಂಡಿದ್ದಾರ, ಇದರ ಬಗ್ಗೆ ಒಂದಷ್ಟು ಪ್ರಶ್ನೆಗಳಿರ್ತಾವೆ. ಇಲ್ಲಿ ಮೊದಲನೇದಾಗಿ ಎರಡನೇ ರಾಷ್ಟ್ರಕವಿ. ಹೌದಾ? ಕುವೆಂಪುರವರನ್ನ ನಾವು ಎರಡನೇ ರಾಷ್ಟ್ರಕವಿ ಅಂತ ಹೇಳಿ ಕರಿತಾ ಹೋಗ್ತೀವಿ. 1964ರಲ್ಲಿ ಇವರನ್ನ ಎರಡನೇ ರಾಷ್ಟ್ರಕವಿ ಅಂತ ಹೇಳಿ ಘೋಷಣೆಯನ್ನ ಮಾಡ್ತಾರ. ಸೊ ಅದೇ ರೀತಿ ಜ್ಞಾನಪೀಠ ಪ್ರಶಸ್ತಿ. ಹೌದಾ? ಸೊ ಯಾವ ವರ್ಷ? 1967ರಲ್ಲಿ ಶ್ರೀ ರಾಮಾಯಣ ದರ್ಶನಂ ಎನ್ನುವಂತಹ ಒಂದು ಕೃತಿಗೆ. ಅದೇ ರೀತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಯಾವ ವರ್ಷ ಬಂತು? 1955ರಲ್ಲಿ ಬಂತು. 1955ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಕೂಡ ಇವರಿಗೆ ಲಭಿಸಿರ್ತಕ್ಕಂಥದ್ದು. ಅದೇ ರೀತಿ ಮೊಟ್ಟ ಮೊದಲ ಪಂಪಾ ಪ್ರಶಸ್ತಿ ಪುರಸ್ಕೃತರು ಕೂಡ ಕುವೆಂಪುರವರೇ. ಸೊ ಇವರಿಗೆ ಪಂಪ ಪ್ರಶಸ್ತಿ ಯಾವ ವರ್ಷ ನೀಡಲಾಯಿತು ಅಂತ ಹೇಳಿ ಕೇಳಿದ್ರೆ 1987, 1987 ದೊಳಗ ಪಂಪ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥದ್ದು. ಅದೇ ರೀತಿ 1958ರಲ್ಲಿ ಪದ್ಮಭೂಷಣ ಪ್ರಶಸ್ತಿಯು ಕೂಡ ಸಿಕ್ಕಿದೆ. ಯಾವ ಪ್ರಶಸ್ತಿ? ಪದ್ಮಭೂಷಣ ಪ್ರಶಸ್ತಿಯು ಕೂಡ ಸಿಕ್ಕಿದೆ. ಅದೇ ರೀತಿ 1992 ಕರ್ನಾಟಕ ರತ್ನ ಪ್ರಶಸ್ತಿಯು ಕೂಡ ಲಭಿಸಿದೆ. ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಯಾವ ವರ್ಷ ಕೊಟ್ಟಾರ? 1952ರಲ್ಲಿ. ಸೊ ಮತ್ತೆ ಅವರು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ಕೂಡ ವಹಿಸಿಕೊಂಡಿದ್ದಾರೆ. ಸೊ ಎಷ್ಟನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ? 37ನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ಸೊ ಇದು ಎಲ್ಲಿ ನಡೆದಿತ್ತಂದ್ರೆ ಧಾರವಾಡದಲ್ಲಿ ನಡೆದಿತ್ತು. ಧಾರವಾಡದಲ್ಲಿ ನಡೆದಿತ್ತು. ಯಾವ ವರ್ಷ? 1957ರಲ್ಲಿ ಆ ಒಂದು ಅಧಿವೇಶನ ನಡೆದಿತ್ತು. ಓಕೆ, ಸೊ ಮತ್ತೆ ಇವರನ್ನ ರಸ ಋಷಿ ಅಂತ ಕೂಡ ಕರೀತಾ ಹೋಗ್ತಾರ. ಸೊ ಇವರಿಗಿದ್ದಂತ ಮತ್ತೊಂದು ಬಿರುದು ಏನಪ್ಪಾ ಅಂದ್ರೆ ರಸ ಋಷಿ ಎನ್ನುವಂಥದ್ದು. ಹೌದಾ? ಸೊ ಮತ್ತೆ ನಿಮ್ಗೆ ಇನ್ನೊಂದು ವಿಚಾರ ನೆನಪಿರ್ಬೇಕು, 2004, 2004ರಲ್ಲಿ ಕುವೆಂಪುರವರ ಜನ್ಮ ಶತಮಾನೋತ್ಸವದ ನೆನಪಿಗಾಗಿ, ಕುವೆಂಪುರವರ ಜನ್ಮ ಶತಮಾನೋತ್ಸವದ ನೆನಪಿಗಾಗಿ ಕುವೆಂಪು ಭಾಷಾ ಭಾರತಿ ಎನ್ನುವಂತ ಒಂದು ಸಂಸ್ಥೆಯನ್ನ ಕರ್ನಾಟಕ ಸರ್ಕಾರ 2005ರಲ್ಲಿ ಸ್ಥಾಪನೆಯನ್ನ ಮಾಡ್ತು. ಯಾವ ಸಂಸ್ಥೆ? ಕುವೆಂಪು ಭಾಷಾ ಭಾರತಿ. ಕುವೆಂಪು ಭಾಷಾ ಭಾರತಿ ಎನ್ನುವಂತ ಒಂದು ಸಂಸ್ಥೆಯನ್ನ ಯಾವಾಗ ಸ್ಥಾಪನೆ ಆಯಿತು? ಕರ್ನಾಟಕ ಸರ್ಕಾರ ಯಾವಾಗ ಸ್ಥಾಪನೆ ಮಾಡ್ತು? 2005ರಲ್ಲಿ ಸ್ಥಾಪನೆಯನ್ನ ಮಾಡ್ತು. ಸ್ನೇಹಿತರೆ, ಇಷ್ಟು ಪ್ರಮುಖವಾಗಿ ಕುವೆಂಪುರವರಿಗೆ ಸಂಬಂಧಪಟ್ಟ ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ವಿಚಾರಗಳು ಮತ್ತೆ ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ನೀವು ನೆನಪಿಟ್ಕೊಳ್ಬೇಕಾದಂತ ಅತ್ಯಮೂಲ್ಯವಾದಂತಹ ವಿಚಾರಗಳು. ಸೊ ಇನ್ನು ನೆಕ್ಸ್ಟ್ ವಿಡಿಯೋದೊಳಗ ಮತ್ತೊಬ್ಬರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಿದ್ದಾರ. ಸೊ ಅವ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಒಂದು ಲೈಕ್ ಬಟನ್ ಅನ್ನು ಒತ್ತಿ, ಹಾಗೆ ತರಗತಿ ಲಿಂಕ್ ಗಳನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಯಾರು ಕೂಡ ನಮ್ಮ TARGET KAS YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೋತಾ ಹೋಗಿ. ಸರಳವಾಗಿ ವಿಡಿಯೋಗಳ ಮಾಹಿತಿನ ಕೊಡ್ತಾ ಹೋಗ್ತೀನಿ. Take care, have a nice day.